ದೇಸಾಯಿ ಗೌಡನೆಂಬ ದರ್ಬಾರದಿಂದ ಮೆರೆಯುತ್ತಿರುವ ಆ ನಾಗೇಶ್ವರನ ಮಿಲ್ ಮ್ಯಾನೇಜರ್ ಆಗಬೇಕೆಂದು ಬಂದರೆ ವಿಳಂಬವಿಲ್ಲದೆ ಅವಳ ಸಾಕು ಮಗಳಾದ ಲಕ್ಷ್ಮೀ ರೂಪದಲ್ಲಿ ತೇಲಿ ಹೋಗುತ್ತಿದೆ ನನ್ನ ಮನ. ನಾಗೇಗೌಡ, ಸಾವಿರಾರು ಬಡ ಕಾರ್ಮಿಕರ ರಕ್ತ ಕುಡಿದು ಹೆಪ್ಪು ಹಾಕಿಕೊಂಡಿರುವ ನಿನ್ನ ಶ್ರೀಮಂತಿಕೆಯ ಘಟ ಉರುಳಬೇಕಾದರೆ ನಿನ್ನ ಸಾಕು ಮಗಳಾದ ಆ ಲಕ್ಷ್ಮಿಯ ಕೈ ಹಿಡಿಯಲೇಬೇಕು. ರೂಪಕ್ಕೆ ತಕ್ಕಂತೆ ಚಾಣಾಕ್ಷತನದಲ್ಲಿ ಆಡಿ ಕೂಗಿ ಬಳಸುತ್ತಿರುವ ಅವಳನ್ನು ನಾ ಗಂಡನಾದರೆ ಪುಂಡನಾಗಿ ಬಡವರ ಜೀವ ಹಿಂಡುವ ನಿನ್ನ ರಾಜಕೀಯವನ್ನೇ ಮಣ್ಣು ಮುಕ್ಕಿಸಿ ನಾನೇ ನಾನೇ ಶ್ರೀಮಂತನೆಂದು ಮೆರೆಯುವ ನಿನ್ನ ಬೆಟ್ಟದೆತ್ತರಕ್ಕೆ ತುಂಬಿಕೊಂಡಿರುವ ನಿನ್ನ ಶ್ರೀಮಂತಿಕೆಯ ಲಕ್ಷ್ಮೀ ಭಂಡಾರವನ್ನು ನನ್ನ ಕೈಗೆ ಎತ್ತಿ ನಿನ್ನ ಮಗಳಾದ ಲಕ್ಷ್ಮೀ ಪತಿ ಎನಿಸಿಕೊಳ್ಳದಿದ್ದರೆ ನನ್ನ ಹೆಸರು ಜಗನ್ನಾಥನೇ ಅಲ್ಲ.